ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Nikhisuni YouTube channel. ನಾನಿವತ್ತು ಮನೆಯಲ್ಲೇ ಹೇರ್ ಕಲರಿಂಗ್ ಮಾಡಿಕೊಂಡೆ. ಸೊ ಅದನ್ನೇ ಹಾಗೆ ನಿಮಗೆ ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾನು ರೇಷಮ್ ಹೆನ್ನ ಪೌಡರ್ನ ಯೂಸ್ ಮಾಡ್ತೀನಿ. ನೀವು ಯಾವುದನ್ನು ಜಾಸ್ತಿ ಯೂಸ್ ಮಾಡ್ತೀರೋ, ನಿಮ್ಗೆ ಯಾವುದು ಓಕೆ ಅನಿಸುತ್ತೆ ಅದನ್ನು ಯೂಸ್ ಮಾಡಿ. ನಿಮ್ಮ ಹೇರ್ ಎಷ್ಟಿರುತ್ತೋ ಅಷ್ಟು ಕ್ವಾಂಟಿಟಿ ಪೌಡರ್ನ ನೀವು ತಗೋಬೇಕು. ನನಗೆ ಒಂದು ಪ್ಯಾಕೆಟ್ ಸಾಕಾಗೋಲ್ಲ, ಸೊ ಅದಕ್ಕೆ ನಾನು ಎರಡು ಪ್ಯಾಕೆಟ್ನ ಯೂಸ್ ಮಾಡ್ತೀನಿ. ಇದಕ್ಕೆ ಬೇಕಾಗಿರೋವಂಥದ್ದು ಏನೇನು ಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಒಂದು ಬೀಟ್ರೂಟ್ನ ಹಾಗೆ ನಾನು ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡ್ಕೊಂಡು ಇಟ್ಟಿದ್ದೀನಿ. ಒಂದು ಲೆಮನ್ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಟು ಪ್ಯಾಕೆಟ್ ಹೆನ್ನ ಪೌಡರ್. ನೀವು ಹೆನ್ನ ಪೌಡರ್ನ ಬೌಲಲ್ಲಿ ಹಾಕ್ಕೊಂಡು ಅದಾದಮೇಲೆ ಕಟ್ ಮಾಡಿರೋ ಲೆಮನ್ನ ಚೆನ್ನಾಗಿ ಸ್ಕ್ವೀಸ್ ಮಾಡ್ಕೊಳ್ಳಿ. ನಿಮಗೆ ಲೆಮನ್ ಜಾಸ್ತಿ ಬೇಕು ಅನಿಸಿದರೆ ಹಾಕ್ಕೊಳ್ಳಿ, ಆದರೆ ಹೇರ್ಗೆ ಅಷ್ಟು ಒಳ್ಳೆಯದಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ಯೂಸ್ ಮಾಡೋದಿಲ್ಲ, ಒಂದು ಲೆಮನ್ ಅಷ್ಟೇ ಹಾಕ್ಕೋತೀನಿ. ಇದು ಡ್ಯಾಂಡ್ರಫ್ಗೂ ಯೂಸ್ ಆಗುತ್ತೆ. ಒಂದು ಲೆಮನ್ನ ಕಂಪ್ಲೀಟಾಗಿ ಸ್ಕ್ವೀಸ್ ಮಾಡ್ಕೊಳ್ಳಿ. ಇಲ್ಲ ನೀವು ಮಿಕ್ಸಿ ಮಾಡಬೇಕಾದಾಗೆ ಹಾಕ್ಕೊಂಡ್ರೂ ಪ್ರಾಬ್ಲಮ್ ಏನೂ ಇಲ್ಲ, ಬಟ್ ನಾನು ಸ್ಕ್ವೀಸ್ ಮಾಡ್ಕೋತೀನಿ. ಇನ್ನು ಯಾರೇ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನಷ್ಟು ವೀಡಿಯೋಗಳನ್ನ ನನಗೆ ಮಾಡೋದಕ್ಕೆ ಸಪೋರ್ಟ್ ಮಾಡಿ. ಸೊ ಇದನ್ನು ನ್ಯಾಚುರಲ್ ಹೆನ್ನ ಪೌಡರಿಂದನೂ ಮಾಡ್ಬೋದು. ಅಂದರೆ ನೀವು ಊರ ಕಡೆ ಎಲ್ಲ ಸೊಪ್ಪು ಸಿಗುತ್ತಲ್ವ, ಸೊ ಆ ಸೊಪ್ಪನ್ನ ನೀವು ಗ್ರೈಂಡ್ ಮಾಡಿಕೊಂಡು ಮಾಡೋದಿದ್ದರೆ ಮಾಡ್ಬೋದು. ನಾನು ಊರಿಗೆ ಹೋದರೆ ಅದೇ ಥರ ಮಾಡ್ತೀನಿ. ಸೊ ಬೆಂಗಳೂರಲ್ಲಿದ್ದಾಗ ನನಗೆ ಆ ಪೌಡ್ ಆ ಥರ ಸೊಪ್ಪೆಲ್ಲ ಸಿಗೋದಿಲ್ಲ ಅಲ್ವಾ, ಸೊ ನಾನು ಕಲರಿಂಗ್ ಮಾಡ್ಕೋಬೇಕು ಅನಿಸಿದರೆ ನಾನು ಈ ರೇಷಮ್ ಹೆನ್ನ ಪೌಡರ್ನ ತೊಗೊಬಂದೇ ಮಾಡೋದು. ಸೊ ಬೀಟ್ರೂಟ್ ನೀವು ಜಾಸ್ತಿ ಗ್ರೈಂಡ್ ಮಾಡಿಲ್ಲ ಅಂತಂದರೆ ಅದನ್ನು ನೀವು ಈ ಥರ ಹಿಂಡ್ಕೋಬೋದು. ಇಲ್ಲ ಅಂದರೆ ಒಂದು ಫಿಲ್ಟ್ರ್ ತೊಗೊಂಡ್ಬಿಟ್ಟು ಅದಕ್ಕೆ ಚೆನ್ನಾಗಿ ನೀವು ಮಿಕ್ಸ್ ಮಾಡಿರೋ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಫಿಲ್ಟ್ರ್ ಆಗ್ತಿಲ್ಲ ಅಂದರೆ ತುಂಬ ಆ ಕಡೆ ತಿಕ್ಕೂ ಇಲ್ಲ ತಿನ್ನೂ ಇಲ್ಲ, ಸೊ ಆಗಿದೆ. ಅದಕ್ಕೆ ನಾನು ಈ ಥರ ಮಾಡಿಕೊಂಡು ಸ್ಕ್ವೀಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ನೀರೇನು ಬಳಸಿಲ್ಲ, ಬೀಟ್ರೂಟ್ ರಸನೇ ಸಾಕು ಅಂದ್ಕೊಂಡು ಅದರಲ್ಲೇ ಮಾಡ್ತಾಯಿದ್ದೀನಿ. ಆ ಬೀಟ್ರೂಟ್ ರಸ ಮತ್ತು ಲೆಮನ್ ಮತ್ತು ಹೆನ್ನ ಪೌಡರ್ ಇಷ್ಟೇ ಮೂರೇ ನಾನು ಯೂಸ್ ಮಾಡಿರೋದು, ಬೇರೆ ಏನೂ ಯೂಸ್ ಮಾಡಿಲ್ಲ ಇದಕ್ಕೆ. ಸೊ ಅದನ್ನೆಲ್ಲ ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಗಂಟು ಗಂಟು ಥರ ಇರುತ್ತೆ. ಸೊ ನೀವು ಚೆನ್ನಾಗಿ ಮಿಕ್ಸ್ ಮಾಡಿದಷ್ಟು ಚೆನ್ನಾಗಾಗುತ್ತೆ. ನೀವು ಕಲಸುವಾಗಲೇ ಗೊತ್ತಾಗುತ್ತೆ ಕಲರಿಂಗ್ ಎಷ್ಟು ಚೆನ್ನಾಗಾಗುತ್ತೆ ಅಂತ. ನಿಜವಾಗ್ಲೂ ಇದು ಚೆನ್ನಾಗಿರುತ್ತೆ. ಯಾರ್ಯಾರಿಗೆಲ್ಲ ಇದನ್ನು ಟ್ರೈ ಮಾಡಬೇಕು ಅನ್ಸುತ್ತೋ ಟ್ರೈ ಮಾಡಿ. ಹಾಗೆ ಚೆನ್ನಾಗಿ ಬಂದಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಚೆನ್ನಾಗಿತ್ತು ಅಂತ. ಮತ್ತು ನಾನು ಕಲಸಿದಾದಮೇಲೆ ಸ್ವಲ್ಪ ಟೈಮ್ ಅದನ್ನು ನೆನೆಯೋದಕ್ಕೆ ಬಿಡಿ, ಅಂದರೆ ಗಂಟಿರೋದೆಲ್ಲ ನೀಟಾಗಿ ಆಗಿರುತ್ತೆ. ಅದಾದಮೇಲೆ ನೀವು ನಿಮ್ಮ ಹೇರ್ನ ಲೂಸ್ ಮಾಡಿಕೊಂಡು ನಿಮಗೆ ಯಾವ್ಯಾವ ಪಾರ್ಟ್ ಬೇಕು ಅಂತ ಪಾರ್ಟ್ನ ಡಿವೈಡ್ ಮಾಡ್ಕೊಳ್ಳಿ. ನೀವು ಎಲ್ಲಿಂದ ಅಪ್ಲೈ ಮಾಡ್ತೀರೋ ಆ ಥರ ಮಾಡ್ಕೊಳ್ಳಿ. ಸೊ ನಾನು ಇದೇ ಥರ ಮಾಡೋದು. ನನಗೆ ಫ್ರಂಟಲ್ಲಿ ಫಸ್ಟ್ ಕಲರ್ ಮಾಡಬೇಕು, ಸೊ ಹಾಗಾಗಿ ನಾನು ಈ ಥರ ಮಾಡ್ಕೋತೀನಿ. ನೀವು ಯಾವ ಥರ ಇಲ್ಲ ಬೇರೆಯವ್ರ ಹತ್ರ ಹಾಕಿಸ್ಕೋತೀನಿ ಅಂದ್ರೂ ಹಾಕಿಸ್ಕೋಬೋದು. ಸೊ ನನಗೆ ಯಾರೂ ಹಾಕೋರು ಇರಲಿಲ್ಲ.
ಅಮ್ಮ ಬಂದಿದ್ದರೆ ಅಮ್ಮನ ಹತ್ರ ಹಾಕ್ಸ್ಕೊತೀನಿ, ಇಲ್ಲ ನಾನು ಊರಲ್ಲಿ ಹೋದರೆ ಅಮ್ಮ ಆಂಟಿ ಯಾರಾದರೂ ಹಾಕ್ತಾರೆ. ಸೊ ಇಲ್ಲಿ ನಾನು ಒಬ್ಬಳೇ ಇರೋದ್ರಿಂದ ನಾನು ಒಬ್ಬಳೇ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಈ ಥರ ನೋಡಿಕೊಂಡು ನಿಮಗೆ ಯಾವ ಪಾರ್ಟಿಗೆ ಫಸ್ಟ್ ಇಂಪಾರ್ಟೆಂಟ್ ಇರುತ್ತೋ, ಅಂದರೆ ಯಾವ ಪಾರ್ಟಿಗೆ ಜಾಸ್ತಿ ಕಲರ್ ಬೇಕಿರುತ್ತೋ ಅದನ್ನು ಡಿವೈಡ್ ಮಾಡಿಕೊಂಡು ಹಾಕ್ಕೊಳ್ಳಿ. ಸೊ ಫಸ್ಟು ನಾವು ಡಿವೈಡ್ ಮಾಡ್ಕೊಂಡಿರೋದ್ರಲ್ಲಿ ಬ್ಯಾಕ್ ಸೈಡಿಂದ ಹಾಕ್ಕೊಳ್ಳಿ, ಯಾಕಂದರೆ ಹಿಂದೆ ಯಾವ ಕೂದಲು ನಮಗೆ ಡಿಸ್ಟರ್ಬ್ ಮಾಡೋದಿಲ್ಲ, ಮುಂದೆ ನಾವು ಈಸಿಯಾಗಿ ಹಾಕ್ಕೋಬೋದು. ಸೊ ಅದಕ್ಕೆ ನಾನು ಫಸ್ಟ್ ಯಾವಾಗಲೂ ಹಿಂದೆಯಿಂದ ಹಾಕ್ಕೋತೀನಿ, ಅಂದರೆ ಡಿವೈಡ್ ಮಾಡಿರೋ ಪಾರ್ಟಿಂದ ಹಿಂದೆ ಹಾಕ್ಕೋಬೇಕು. ಸ್ವಲ್ಪ ಅದನ್ನು ಅದನ್ನು ಹಾಕ್ಕೊಂಡು ಬಂದರೆ ಮುಂದೆ ನಿಮಗೆ ಯಾವ ಕೂದಲು ಡಿಸ್ಟರ್ಬ್ ಮಾಡೋದಿಲ್ಲ, ಈಸಿಯಾಗಿ ಹಾಕ್ಕೋಬೋದು. ಮತ್ತು ಅದನ್ನು ಡಿವೈಡ್ ಮಾಡಿದಾಗ್ಲೂ. ಸೊ ಅದಕ್ಕೆ ನಾನು ಈ ಥರ ಮಾಡ್ತೀನಿ. ನೀವು ಯಾವ ಥರ Hair colour ಮಾಡ್ತೀರಾ, ಈ ಥರ ಏನಾದರೂ ಟ್ರೈ ಮಾಡ್ತೀರಾ, ಅಥವಾ ಶಾಪಲ್ಲಿ ಏನಾದರೂ ಹೋಗಿ ಮಾಡ್ತೀರಾ? ಶಾಪಲ್ಲಿ ಮೀನ್ಸ್ ಪಾರ್ಲರ್ಗೆ ಏನಾದರೂ ಹೋಗಿ ಮಾಡ್ತೀರಾ ಅಥವಾ ಮನೇಲೇ ಮಾಡ್ತೀರಾ, ಅದು ನೋಡಿ. ನಮ್ಮ ಹೆಣ್ಮಕ್ಳಿಗೆಲ್ಲ ಈ ಮನೇಲೇ ಮಾಡಿಕೊಂಡ್ರೆ ಈ ಅಮೌಂಟ್ನ ನಾವು ಪಾರ್ಲರ್ಗೆ ಹೋಗಿ ಖರ್ಚು ಮಾಡೋ ಅಮೌಂಟ್ನ ಉಳಿಸಿದ್ರೆ ಸೊ ಬೇರೆ ಏನಕ್ಕಾದರೂ ಯೂಸ್ ಮಾಡ್ಬೋದು ಅನ್ನೋ ಥಿಂಕಿಂಗ್ ಇರುತ್ತೆ ಅಲ್ವಾ. ಸೊ ಅದೇ ಮೆಂಟಾಲಿಟಿ ನನಗೂ ಕೂಡ. ನಾನು ಮನೇಲಿ ಏನೇನು ಸಾಧ್ಯನೋ ಅದನ್ನು ಮನೆಯಲ್ಲೇ ಮಾಡ್ಕೋತೀನಿ, ಅಷ್ಟಾಗಿ ನಾನು ಪಾರ್ಲರ್ಗೇನು ಹೋಗೋದಿಲ್ಲ ಏನಕ್ಕೆ ಆಗಲಿ. ಸೊ ನಾನು ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗಲೂ ನಿಮಗೆ ತೋರಿಸ್ತೀನಿ, ಅಂದರೆ ನಾವು ನ್ಯಾಚುರಲಾಗಿ ಸೊಪ್ಪಿಂದ ಯಾವ ಥರ Hair colour ಮಾಡ್ಬೋದು ಅಂತ. ಅದು ಇದಕ್ಕಿಂತನೂ ಚೆನ್ನಾಗಿರುತ್ತೆ, ಯಾಕಂದರೆ ನ್ಯಾಚುರಲ್ ಅಲ್ವಾ, ನ್ಯಾಚುರಲ್ ಯಾವಾಗ್ಲೂ ವೆರಿ ಗುಡ್ ಅಲ್ವಾ. ಸೊ ಅದು ಸಿಕ್ಕಿಲ್ಲ ಇನ್ನೇನು ಮಾಡೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಈ ಥರ ಈ ಹೆನ್ನ ಪೌಡರ್ನ ತೊಗೊಬಂದ್ಬಿಟ್ಟು ಮಾಡ್ಬೋದು. ನೋಡಿ, ನೀವು ಫ್ರಂಟಲ್ಲಿ ಮಾಡ್ಕೊಂಡಿರ್ತೀರಲ್ಲ, ಡಿವೈಡ್ ಮಾಡಿಕೊಂಡು ನೋಡ್ಬೋದು. ಅಂದರೆ ಈಚ್ ಪಾರ್ಟು ನಿಮಗೆ ಎಲ್ಲೆಲ್ಲಿ ಕಲರ್ ಆಗಿರಲ್ಲೋ ಮತ್ತು ಅಲ್ಲಿ ನೀಟಾಗಿ ನೀವು ಮಿಕ್ಸ್ ಮಾಡಿರೋದನ್ನು ಹೆನ್ನ ಪೌಡರ್ ಪೇಸ್ಟನ್ನು ನೀಟಾಗಿ ಹಾಕ್ಕೋಬೋದು. ಸೊ ನಾನು ಯಾವಾಗಲೂ ಹಿಂಗೆ ಮಾಡೋದು, ಯಾವುದು ಕೂದಲೂ ಮಿಸ್ ಆಗಬಾರ್ದು ಅಂದ್ಕೊಂಡು ಫಸ್ಟಿಗೆ ನಾನು ಕಲರ್ ಮಾಡಿರೋದ್ರಲ್ಲಿ ಮತ್ತೆ ಡಿವೈಡ್ ಮಾಡಿ ನೋಡ್ಕೋತೀನಿ, ಕಲರ್ ಆಗಿದೆಯೋ ಇಲ್ಲ ಆಗಿದೆಯೋ ಇಲ್ವೋ ಅಂತ ನೋಡಿಕೊಂಡು ಏನಾದರೂ ಅಲ್ಲಿ ಮಿಸ್ ಆಗಿತ್ತು ಅಂದರೆ ಅಗೇನ್ ಮತ್ತೆ ನಾವು ಹೆನ್ನ ಪೇಸ್ಟನ್ನು ಅಲ್ಲಿಗೆ ಅಪ್ಲೈ ಮಾಡ್ತೀನಿ. ಸೊ ಇದನ್ನು ಅಪ್ಲೈ ಮಾಡಿದ್ದಾದಮೇಲೆ ನೀವು ಫಸ್ಟು ತಲೆಗೆ ಹಾಕಿದಾದಮೇಲೆ ಮತ್ತೆ ಪೂರ್ತಿ ಹೇರ್ಗೂ ಅದೇ ಥರ ಹಾಕಿ ಈ ಥರ ನಾಟ್ ಮಾಡ್ಕೊಳ್ಳಿ. ನಾಟ್ ನೀಟಾಗಿ ಮಾಡಿಕೊಂಡ್ರೆ ಮುಂದೆ ಏನೂ ಬೀಳೋದಿಲ್ಲ. ಸೊ ನೀವು ನೆಕ್ಸ್ಟ್ ಹೇರನ್ನು ಯಾವ ಥರ ಪೇಸ್ಟ್ ಮಾಡ್ಕೋತೀರಾ, ಆ ಪೇಸ್ಟನ್ನು ತೆಗೆದು ಹಾಕಿದ್ದಾದಮೇಲೆ ಆ ಹೇರನ್ನು ಇದೇ ಥರ ನಾಟ್ ಮಾಡ್ಕೊಂಡು ಬಂದರೆ ನಿಮಗೆ ಹಿಂದೆ ಹೆನ್ನ ಪೌಡರ್ ಪೇಸ್ಟ್ ಹಾಕೋದಕ್ಕೆ ಈಸಿ ಆಗುತ್ತೆ. ಸೊ ಅದೇನಾದರೂ ಯೂಸ್ ಕಡಿಮೆ ಆಯಿತು, ನಿಮ್ಮದು ಲೂಸ್ ಆಯಿತು ಏನಾದರೂ ನಾಟ್ ಮಾಡಿರೋದು ಅಂದರೆ ನೀವು ಕ್ಲಿಪ್ ಕೂಡ ಬಳಸ್ಬೋದು. ನನಗೆ ಫಸ್ಟಿಗೆ ಸೊ ನನಗೆ ಸ್ಟಾರ್ಟಿಂಗಲ್ಲೇ ಏನದು ವೆಯ್ಟ್ ಅನಿಸಿ ಏನು ಲೂಸ್ ಆಗೋದಿಲ್ಲ. ಸೊ ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ಹಾಕೋಲ್ಲ. ಒಂದು ಎರಡು ಮೂರು ಪಾರ್ಟ್ನ ನಾನು ಪೇಸ್ಟ್ ಅಪ್ಲೈ ಮಾಡಿಬಿಟ್ಟು ನಾಟ್ ಮಾಡ್ಕೊಂಡಾದಮೇಲೆ ನಾನು ಕ್ಲಿಪ್ನ ಹಾಕೋತೀನಿ. ಸೊ ನಿಮಗೆ ಯಾವ ಥರ ಬೇಕು ಕಂಫರ್ಟಬಲ್ ಅನಿಸುತ್ತೋ ನೀವು ಆವಾಗಲೇ ಕ್ಲಿಪ್ನ ಹಾಕೋಬೋದು. ನೀವು ಸ್ಟಾರ್ಟಿಂಗಲ್ಲೇ ಬೇಕಂದ್ರೂ ಹಾಕ್ಕೋಬೋದು, ಇಲ್ಲ ನೀವು ಪೂರಾ ಹಾಗೇನೆ ನಾಟ್ ಮಾಡ್ಕೋತಿದ್ದೀವಿ ಲೂಸ್ ಆಗ್ತಿಲ್ಲ ಹೇರ್ ಅಂದ್ರೂ ಮಾಡ್ಬೋದು. ಸೊ ಅದೇ ಥರ ಬ್ಯಾಕ್ ಸೈಡ್ದು ಕೂಡ ನೀವು ಈಚ್ ಪಾರ್ಟನ್ನು ಈ ಥರ ಡಿವೈಡ್ ಮಾಡಿಕೊಂಡು ನೀಟಾಗಿ ಅಪ್ಲೈ ಮಾಡ್ತಾ ಹೋಗಿ. ನಿಮಗೆ ಜಾಸ್ತಿ ಎಲ್ಲಿ ಕಲರ್ ಬೇಕು ಅನಿಸುತ್ತೋ ನೀವು ಅಲ್ಲಿ ತಿಕ್ಕಾಗಿ ಅಪ್ಲೈ ಮಾಡ್ಬೋದು. ಇಲ್ಲ ಎಲ್ಲ ಸೇಮ್ ಪೇಸ್ಟ್ ಇದ್ದರೆ ಸೇಮ್ ಕಲರ್ ಇದ್ದರೆ ಸಾಕಾಗುತ್ತೆ ನಮಗಿದ್ರೆ ಸೇಮ್ ಪೇಸ್ಟ್ನ ಅಪ್ಲೈ ಮಾಡ್ತಾ ಹೋಗಿ. ನಿಮ್ಗೆ ಯಾವ ಥರ ಕಂಫರ್ಟಬಲ್ ಆಗುತ್ತೋ ನೀವು ಆ ಥರ ನೋಡ್ಕೊಂಡು ಮಾಡಿ. ಬೆಟರ್ ನೀವು ಮಿರರಲ್ಲಿ ನೋಡ್ಕೊಂಡು ಮಾಡಿದರೆ ಆಗುತ್ತೆ. ನಾನು ಇಲ್ಲಿ ಮಿರರ್ ಇಟ್ಟಿಲ್ಲ ವೀಡಿಯೋ ಮಾಡೋದಕ್ಕೋಸ್ಕರ, ನಾನು ಕ್ಯಾಮ್ರಾದಲ್ಲಿ ಮೊಬೈಲ್ ರೆಕಾರ್ಡಿಂಗ್ ಇಟ್ಟಿದ್ನಲ್ವ, ಸೊ ಅದರಲ್ಲೇ ನೋಡ್ಕೊಂಡು ಮಾಡ್ತಿರೋದ್ರಿಂದ ನನಗಷ್ಟು ಕರೆಕ್ಟಾಗಿ ಗೊತ್ತಾಗ್ತಿಲ್ಲ. ನೀವು ಡೈರೆಕ್ಟಾಗಿ ಮಿರರಲ್ಲೇ ನೋಡಿಕೊಂಡು ಮಾಡ್ಬೋದು ಇದನ್ನು. ಸೊ ಈ ಎಣ್ಣೆ ಪೌಡರ್ ನಮಗೆ ಯಾವ ಥರ ಯೂಸ್ ಆಗುತ್ತೆ ಅಂದರೆ, ನಮ್ಮದು ಹೇರ್ಸ್ ಎಲ್ಲ ಸಿಲ್ಕಿ ಆಗಿರುತ್ತೆ, ಮತ್ತು ಡ್ಯಾಂಡ್ರಫು ಕಡಿಮೆ ಆಗುತ್ತೆ, ರೂಟ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ಗಟ್ಟಿಯಾಗಿ ಹೇರ್ ಗ್ರೋತ್ ಎಲ್ಲ ಚೆನ್ನಾಗಾಗುತ್ತೆ. ಇದೇ ಥರ ಅಪ್ಲೈ ಮಾಡ್ಕೊಂಡು ಬನ್ನಿ. ನೋಡಿ, ನನಗೆ ಈಗ ಸ್ವಲ್ಪ ಲೂಸ್ ಆಗ್ತಿದೆ. ಸೊ ಹಾಗಾಗಿ ನಾನು ಈಗ ಹೇರ್ ಕ್ಲಿಪ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನಾನು ಆ್ಯಕ್ಚುಲಿ ಡಿ ಮಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು, ಬಟ್ ಎಷ್ಟು ನಿಜವಾಗ್ಲೂ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ನಾನು ಎಷ್ಟು ಸಲ ಕೆಳಗೆ ಬೀಳ್ಸಿದ್ದೀನಿ, ಯಾವ ಥರ ರಫಾಗಿ ಯೂಸ್ ಮಾಡಿದ್ದೀನಿ, ಆದರೂ ಎಲ್ಲೂ ಕೂಡ ಇದು ಬ್ರೇಕ್ ಆಗಿಲ್ಲ. ಸೊ ಚೆನ್ನಾಗಿದೆ, ಕ್ವಾಂಟಿಟಿ ಕ್ವಾಲಿಟಿ ಎಲ್ಲನೂ ಚೆನ್ನಾಗಿದೆ. ಇದು ನನ್ನ ಹೇರ್ಗೆ ಇಷ್ಟು ಕ್ಲಿಪ್ ಸಾಕಾಗುತ್ತೆ, ಕಂಫರ್ಟಬಲಾಗಿರುತ್ತೆ. ಸೊ ನಾನು ಅದಕ್ಕೆ ಅದನ್ನು ಯೂಸ್ ಮಾಡಿದ್ದೀನಿ. ಅದನ್ನು ಕ್ಲಿಪ್ ಹಾಕ್ಕೊಂಡು ನೀವು ಈ ಥರ ಪಾರ್ಟ್ನ ಡಿವೈಡ್ ಮಾಡಿಕೊಂಡು ಅದಕ್ಕೆ ಹೆನ್ನ ಪೇಸ್ಟನ್ನು ಅಪ್ಲೈ ಮಾಡಿಕೊಂಡು, ಸೊ ಅದನ್ನು ಅದೇ ಥರ ನೀವು ರೌಂಡಾಗಿ ಸರ್ಕಲ್ ಥರ ಅದನ್ನು ಸುತ್ಕೊಳ್ಳಿ, ಕೂದಲನ್ನ ನಾಟ್ ಮಾಡ್ಕೊಳ್ಳಿ, ಸುತ್ಕೊಳ್ಳಿ ಮೀನ್ಸ್ not ಮಾಡ್ಕೊಳ್ಳಿ. ಆವಾಗ ನೀವು ಕ್ಲಿಪ್ನ ತೆಗೆದು ಎಗೇನ್ ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅದೇ ಕ್ಲಿಪ್ ಜೊತೆಗೆ ನೀವು ನಾಟ್ ಮಾಡ್ಕೋತೀನಿ ಅಂದ್ರೂ ಮಾಡ್ಕೋಬೋದು. ನೀವು ಎಣ್ಣೆ ಪೇಸ್ಟನ್ನ ಅಪ್ಲೈ ಮಾಡಿದ್ದಾದಮೇಲೆ ಸೊ ಅದನ್ನು ಮತ್ತೆ ಅಗೇನ್ ಡಿವೈಡ್ ಮಾಡಿಬಿಟ್ಟು ನೋಡಿ, ಅಲ್ಲಿ ಪೇಸ್ಟ್ ಆಗಿದೆಯೋ ಇಲ್ಲೋ ಅಥವಾ ಕಲರ್ ಬರುತ್ತೋ ಇಲ್ಲೋ ಅಂತ ನಿಮ್ಗೆ ಐಡಿಯಾ ಬರುತ್ತೆ ಒಂದು. ಇಲ್ಲ ಎಣ್ಣೆ ಪೇಸ್ಟ್ ಇನ್ನೂ ಸ್ವಲ್ಪ ಬೇಕಿತ್ತು ಅಂದರೆ ಅಲ್ಲಿ ಅಪ್ಲೈ ಮಾಡ್ಬೋದು, ಇಲ್ಲ ಸಾಕಾಗಿದೆ ಅಂದರೆ ಅಷ್ಟೇ ಸಾಕಾಗುತ್ತೆ. ನಾವೆಲ್ಲ ಸ್ಕೂಲ್ಗೆ ಹೋಗಬೇಕಾದ್ರೆ ಅಥವಾ ಕಾಲೇಜ್ಗೆ ಹೋಗಬೇಕಾದ್ರೆ ಮದರ್ಸ್ ಡೇ ಹೇರ್ ಕೇರ್ ಇರುತ್ತೆ ನಮಗೆಲ್ಲ. ಸೊ ಅವಾಗೆಲ್ಲ ಕೂದಲು ಚೆನ್ನಾಗಿರುತ್ತೆ. ನಾವು ಒಂದು ಏಜಿಗೆ ಬಂದು ನಾವೇ ನಮ್ಮದು ಕೇರ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಆದಾಗಿಂದ ನಾವು ಅದು ಇದು ಹಳ ಮುಳ ಏನೇನೋ ಯೂಸ್ ಮಾಡಿ ಆವಾಗ ಮತ್ತು ಅದು ಇದು ಹೇರ್ ಸ್ಟೈಲೆಲ್ಲ ಮಾಡೋಕ್ಕೋಗಿ ನಮ್ಮ ಹೇರೆಲ್ಲ ಹಾಳಾಗಿರುತ್ತೆ. ಸೊ ಅವಾಗವಾಗ ನಾವು ನಮ್ಮ ಹೇರ್ಸ್ಗೆ ಸ್ಕಿನ್ಗೆ ಈ ಥರ ನಾವು ಟೈಮ್ ಕೊಟ್ಟು ಅದನ್ನು ಮಾಡಿದಾಗ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹಾಗೆ ಚೆನ್ನಾಗೂ ಇರುತ್ತೆ. ಸೊ ಈ ಎಣ್ಣೆ ಪೇಸ್ಟು ನಾವು ಒಂದು ಸಲ ಯೂಸ್ ಮಾಡಿದರೆ ನಾವು ಮಿನಿಮಮ್ ಟೂ ಮಂತ್ವರೆಗೂ ಏನು ಅಪ್ಲೈ ಮಾಡೋದು ಬೇಕಾಗಿರೋದಿಲ್ಲ. ಸೊ ಅದ್ರ ಮುಂಚೆನೂ ನಿಮ್ಗೆ ಏನಾದರೂ ಇನ್ನೂ ಕಲರ್ ಶೇಡ್ ಆಗಿದೆ ಸ್ವಲ್ಪ ಹಾಕಬೇಕು ಅನಿಸಿದ್ರೆ ಬೇಕಂದರೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ನಾನು ಯೂಟ್ಯೂಬ್ಗೆ ಇನ್ನೂ ಫ್ರೆಷರು, ಸೊ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋದ್ರಿಂದ ಆಗಿರ್ಬೋದು ಅಥವಾ ವೀಡಿಯೋ ವೀಡಿಯೋ ಕ್ವಾಲಿಟಿಯಿಂದ ಇರ್ಬೋದು ಮತ್ತು ಎಡಿಟಿಂಗಲ್ಲಿರ್ಬೋದು, ಅದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಅಥವಾ ಬ್ಲರ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ನಾನು ಮೊಬೈಲಲ್ಲಿ ಮಾಡ್ತಾ ಇರೋದು. ಸೊ ನನಗೆ ಎಡಿಟಿಂಗು ಕೂಡ ಅಷ್ಟೊಂದೇನು ನೀಟಾಗಿ ಗೊತ್ತಿಲ್ಲ ಇನ್ನು ಇನ್ನು ನಾನು ಕಲ್ತ್ಕೊಂಡು ನೀಟಾಗಿ ಕ್ಲಾರಿಟಿಯಾಗಿ ನಿಮಗೆ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಸ್ವಲ್ಪ ನನಗೆ ಟೈಮ್ ಕೂಡ ಬೇಕಾಗುತ್ತೆ. ಇದು ಸ್ವಲ್ಪ ನಾನು ಯೂಟ್ಯೂಬಲ್ಲಿ ಯಾವ್ಯಾವ ಥರ ಮಾಡಿದರೆ ಈಸಿ ಇರುತ್ತೆ, ಜನಗಳಿಗೆ ಬೇಗ ರೀಚ್ ಆಗುತ್ತೆ ಅಂತ ನೋಡಿ. ನೀವು ತುದಿವರೆಗೂ ಹಚ್ಚಿದರೆ ಈ ಥರ ಚೆನ್ನಾಗಿರುತ್ತೆ. ಸೊ ನನಗಿದ್ರಲ್ಲಿ ಮುಂಚೆ ಒಂದು ಡೌಟ್ ಇತ್ತು, ನಾನು ನಮ್ಮ ಅಮ್ಮನಿಗೆ ಅವಳಿರುವಾಗೆಲ್ಲ ನನಗೆ ಡೌಟ್ ಆಗ್ತಾಯಿತ್ತು. ಅಂದರೆ ಹೇರ್ ರೂಟ್ಸ್ಗೆ ಮಾತ್ರ ಆಯಿಲ್ ಅಪ್ಲೈ ಮಾಡ್ತಾರಲ್ವ, ಸೊ ಹೇರ್ ಬೆಳೆಯೋದು ತುದಿಲಲ್ವ, ಸೊ ನಾವು ಅಲ್ಲಿಗೆ ಮಾತ್ರ ಆಯಿಲ್ ಅಪ್ಲೈ ಮಾಡಿದರೆ ಸಾಕಾಗುತ್ತೆ ಅಲ್ವ, ಸೊ ಆಯಿಲು ಉಳಿಯುತ್ತೆ ಅಂತ ಅವಾಗ ನಮ್ಮಮ್ಮ ಎಕ್ಸಾಂಪಲ್ ಕೊಟ್ಟಿದ್ರು ನನಗೆ. ಒಂದು ಗಿಡ ಅಥವಾ ಒಂದು ಸಸಿ ಒಂದು ಯಾವುದಾದ್ರೂ ಬೆಳಿಬೇಕು ಅಂತಂದರೆ ಸೊ ನಾವು ಅದನ್ನು ಆ ಗಿಡದ ಬುಡಕ್ಕೆ ತಾನೇ ನೀರು ಹಾಕೋದು. ಸೊ ಅದನ್ನು ನಾವು ಗಿಡ ಯೂಸ್ ಮಾಡಿಕೊಂಡು ತಾನೇ ಸೊ ತುದಿಲಿ ಬೆಳೆಯೋದು. ಸೊ ಇದು ಕೂಡ ಹಾಗೇನೆ, ತುದಿಗೆ ಎಣ್ಣೆ ಹಚ್ಚಿದ್ರೆ ಆಗೋದಿಲ್ಲ. ಸೊ ರೂಟ್ಸ್ಗೆ, ಹೇರ್ ರೂಟ್ಸ್ಗೆ ನಾವು ಎಣ್ಣೆ ಹಚ್ಚಿದ್ರೆ ಮಾತ್ರನೇ ಆಗುತ್ತೆ ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ ಎಕ್ಸಾಂಪಲ್ ನೋಡಿ. ಎಲ್ಲ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಈ ಥರ ನಾಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ಬಿಸಿಲಲ್ಲಾದರೂ ಒಣಗಿಸ್ಬೋದು. ಈ ಥರ ಎಲ್ಲ ಅಪ್ಲೈ ಮಾಡ್ಕೊಂಡಾದ್ಮೇಲೆ ನೀವು ಮನೆ ಕೆಲಸ ಎಲ್ಲ ಯೂಸ್ ಮಾಡ್ಕೋಬೋದು. ನನಗೆ ಇದನ್ನು ಅಪ್ಲೈ ಮಾಡಿದ್ದಾದಮೇಲೆ ಮನೆ ಕೆಲಸ ಇತ್ತು, ಸೊ ಅದನ್ನು ನಾನು ಮಾಡ್ಕೋತೀನಿ. ಏನು ಇದಕ್ಕಂತಲೇ ಸಪ್ರೇಟಾಗಿ ಟೈಮ್ ತಗೋದಿಲ್ಲ ತಗೊಳ್ಳೋದಿಲ್ಲ. So one hour two hour apply ಮಾಡಿದರೆ ಸಾಕು. ನಾನು ಇದನ್ನೇ ಯಾವುದೇ ರೀತಿ ಗ್ಲೌಸ್ ಯೂಸ್ ಮಾಡಿಲ್ಲ. ನನಗೆ ಗ್ಲೌಸ್ ಅಷ್ಟು ಕಂಫರ್ಟಬಲ್ ಆಗಿರಲ್ಲ. ಸೊ ನನಗೆ ಈ ಕಲರೂ ಹಾಗೆ ಇಷ್ಟ ಆಗುತ್ತೆ. ಸೊ ನಿಮಗೆ ಗ್ಲೌಸ್ ಕಂಫರ್ಟಬಲ್ ಇದ್ದರೆ ಗ್ಲೌಸ್ ಹಾಕ್ಕೊಳ್ಳಿ, ಕಲರ್ ಇಷ್ಟ ಅಲ್ಲ ಅನ್ನೋರು ಕೂಡ ಹಾಕ್ಕೊಳ್ಳಿ. ನನಗೆ ಕಲರ್ ಇಷ್ಟ ಆಗಿರೋದ್ರಿಂದ ನಾನು ಗ್ಲೌಸ್ ಯೂಸ್ ಮಾಡೋದಿಲ್ಲ. ಇದು ನಾವು ಪಾತ್ರೆ ವಾಶ್ ಮಾಡಿದರೆ, ಬಟ್ಟೆ ವಾಶ್ ಮಾಡ್ತಾಯಿದ್ರೆ ಕಲರು ಕೂಡ ಹಾಗೆ ಹೋಗುತ್ತೆ. ಇದು ನಾವು ಅಪ್ಲೈ ಮಾಡಿ ಒನ್ ಅವರ್ ಟೂ ಅವರ್ ನಾವು ಬಿಸಿಲಲ್ಲಿ ಒಣಗಿಸಿದ್ರೆ, ಇಲ್ಲ ಹಾಗೆ ಗಾಳೀಲಿ ಒಣಗಿದ್ರೂ ಪರವಾಗಿಲ್ಲ, ನಾವು ಕಲರೆಲ್ಲ ನೀಟಾಗಿ ಹಿಡ್ದಿರುತ್ತೆ. ಸೊ ಅದಾದಮೇಲೆ ನೀವು ಹೇರ್ ವಾಶ್ ಮಾಡಬೇಕು. ನೋಡಿ, ನಾನು ಹೇರ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇದು ನಿಮಗೆ ಅಂದರೆ ನಾನು ಮನೆ ಒಳಗಿಂದನೇ ವೀಡಿಯೋ ಮಾಡೋದ್ರಿಂದ ನಿಮಗೆ ಅಷ್ಟು ಕಲರ್ ಗೊತ್ತಾಗ್ತಿಲ್ಲ. ಬಟ್ ಬಿಸಿಲಿಗೆ ಹೋದ್ಮೇಲೆ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿ ಶೈನಿಂಗ್ ಇರುತ್ತೆ. ಕೂದಲು ಕೂಡ ತುಂಬ ಸಿಲ್ಕಿ ಸಿಲ್ಕಿ ಅನಿಸುತ್ತೆ, ತುಂಬ ಚೆನ್ನಾಗಿ ಸ್ಮೂತಾಗಿರುತ್ತೆ. ಸೊ ಇದಲ್ದಲ್ಲೇ ಇನ್ನೂ ಡ್ಯಾಂಡ್ರಫ್ಗೆ ಇನ್ನೂ ತುಂಬ ಹೇರ್ ಕೇರ್ ರೊಟೀನ್ ಎಲ್ಲ ಇದೆ, ಅದನ್ನು ನೆಕ್ಸ್ಟ್ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.